ಸಿದ್ದರಾಮಯ್ಯನವ್ರನ್ನ ಸರ್ ಕೆಳಗಿಳಿಸುವುದಕ್ಕೆ ನೀವೇ ಹೇಳಿದ ಹಾಗೆ ಕಾರಣಗಳೇ ಇಲ್ಲ ಸರ್. ಒಂದೊಳ್ಳೆ ಹೆಸರನ್ನ ಪಡ್ಕೊಂಡಿದ್ದಾರೆ, ಸರ್ವೆಯಲ್ಲೂ ಅವ್ರದೇ ಹೆಸರಿದೆ. ಬಡವರಿಗೆ ಯಾರು ಬೇಕು ಅಂದ್ರೆ ಸಿದ್ದರಾಮಯ್ಯನವ್ರ ಹೆಸರು ಹೇಳ್ತಾರೆ. ಇವತ್ತಿಗೂ ಮಹಿಳೆಯರ ಹತ್ರ ಹೋದ್ರೆ ನಮ್ಮ ಸಿದ್ದರಾಮಣ್ಣ 2000 ರೂಪಾಯಿ ಕೊಡ್ತಾರೆ, ನಾವು ಬಸ್ಸಲ್ಲಿ ನೋಡಿ ಫ್ರೀಯಾಗಿ ಓಡಾಟವನ್ನ ಮಾಡ್ತಾ ಇದ್ದೀವಿ, ಈ ರೀತಿಯ ಹೆಸರುಗಳನ್ನ ಹೇಳ್ಕೊಂಡು ಬಂದಿರೋದ್ರಿಂದಾಗಿ ಸಿದ್ದರಾಮಯ್ಯನವ್ರನ್ನ ಆ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಹೈಕಮಾಂಡು ಕೂಡ ಮನ್ಸು ಮಾಡಲ್ವೇನೋ ಅನ್ನೋ ಒಂದು ವಾತಾವರಣ ಇದೆ. ಬಟ್ ಡಿ.ಕೆ. ಶಿವಕುಮಾರ್ ಅವ್ರನ್ನ ಕೂಡ ನೋಡೋದಾದ್ರೆ ಹೈಕಮಾಂಡ್ ಇವರಿಗೆ ಆ ಸ್ಥಾನ ಕೊಡಬಾರ್ದು ಅನ್ನೋದಕ್ಕೆ ಏನಾದರೂ ಕಾರಣಗಳು ಬೇಕಲ್ಲ ಸರ್? ಏನಾದರೂ ಸಿಗ್ತಿದ್ಯಾ? ಏನಾದರೂ ಯೋಚನೆಗಳು ಈ ಕಾರಣಕ್ಕೆ ಬೇಡ ಹಂಗೆ?
ಅಲ್ಲ, ಹಂಗೆ ಹೇಳೋದು ಅಲ್ಲ.
ಹ್ಮ್ ಹ್ಮ್
ಈಗ ಅವರು ಈಗ ಮುಖ್ಯಮಂತ್ರಿಗಳು ಆಗ್ತೇನೆ ಅನ್ನೋ ಪಾಪ ಅವರ ಅಭಿಲಾಷೆ ಅವರು ವ್ಯಕ್ತಪಡಿಸೋದ್ರಲ್ಲಿ ತಪ್ಪೇನಿಲ್ಲ.
ಹೌದು, ನಿಜ.
ಈಗ ಅವರಂತೆ ಭಾಳಷ್ಟು ಜನ ನಮ್ಮ ಲೀಡ್ರ್ ಇದ್ದಾರೆ, ಭಾಳ ಜನ ಇದ್ದಾರೆ, ನಾವು ಮುಖ್ಯಮಂತ್ರಿಗಳಾಗಬೇಕು ಅಂತಂದು ಹೇಳ್ಬಿಟ್ಟು
ಹೌದು, ಹೌದು ಹೌದು,
ಅದು ಕೂಡ ತಪ್ಪಲ್ಲ.
ಹ್ಮ್
ಆದರೆ ಸರ್ಕಾರ ನಡೆಸಿರ್ತಕ್ಕಂಥದ್ದು ಅದು ಹಿನ್ನೆಲೆ ಮತ್ತು ಹೈಕಮಾಂಡು ಅದೆಲ್ಲದನ್ನು ಕೂಡ ಗಮನಿಸಿ ಯಾರು ನಾಯಕರನ್ನಾಗಿ ಇಡಬೇಕು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ.
ಹ್ಮ್ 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 ಹ್ಮ್.
ಅವ್ರ ನಿರ್ಧಾರದಂತೆ ನಡ್ಕೊಳ್ಳೋರು ನಾವು.